COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kariya ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. kariya ಸಿನಿಮಾ ಇದು ಆಗಸ್ಟ್ ಮೂವತ್ತು ಶುಕ್ರವಾರದಂದು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಎಂಬತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರೀ ರಿಲೀಸ್ ಆಗಿದೆ. ಹೀಗಿರ್ಬೇಕಾದ್ರೆ ರಾಜ್ಯಾದ್ಯಂತ ಭರ್ಜರಿಯಾದ ಪ್ರದರ್ಶನವನ್ನ ಕಾಣ್ತಾ ಇದೆ. ಈ ಪೈಕಿ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಂತೂ ಭರಪೂರವಾದಂತಹ ರೆಸ್ಪಾನ್ಸ್ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಮೊದಲ ದಿನವಂತೂ ಅಭಿಮಾನಿ ಸಾಗರವೇ ಚಿತ್ರಮಂದಿರದ ಮುಂದೆ ನೆರೆದಿತ್ತು. ಬೆಳಗ್ಗೆ ಏಳು ಮೂವತ್ತರ ಪ್ರದರ್ಶನ, ಅದಾದ ಬಳಿಕ ಹತ್ತು ಗಂಟೆಯ ಪ್ರದರ್ಶನ. ಇದಾಗಿ ಒಂದಿಷ್ಟು ಸಮಸ್ಯೆಗಳಿಂದಾಗಿ ಚಿತ್ರಮಂದಿರದಲ್ಲಿ ಲಾಠಿ ಚಾರ್ಜ್ ಕೂಡ ಆಯಿತು. ಹೀಗಾಗಿ ರಾತ್ರಿಯ ಪ್ರದರ್ಶನವನ್ನ ರದ್ದುಪಡಿಸಲಾಯಿತು. ಇವೆಲ್ಲದರ ಮಧ್ಯೆ ಮೊದಲ ದಿನ ಪ್ರಸನ್ನ ಚಿತ್ರಮಂದಿರದಲ್ಲಿ kariya ಸಿನಿಮಾಗೆ ರೆಸ್ಪಾನ್ಸ್ ಹೇಗಿತ್ತು ಅಂತ ಕೇಳಿದ್ರೆ ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಕಳೆದ ಎಪಿಸೋಡ್ನಲ್ಲಿ ಕೂಡ ನಾವು ಹೇಳಿದ್ವಿ. ಆದರೆ ಇಂದಿನ ಎಪಿಸೋಡ್ನಲ್ಲಿ ನಟ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೆ ಮಾಸ್ ಅಭಿಮಾನಿಗಳಿರೋದು ಅಷ್ಟೇ ಅಲ್ಲದೆ ಹೆಣ್ಮಕ್ಕಳ ಅಭಿಮಾನಿ ಬಳಗ ಕೂಡ ಬಹುದೊಡ್ಡ ಮಟ್ಟದಲ್ಲಿ ಇದೆ. ಚಿತ್ರಮಂದಿರದಲ್ಲಿ ಹೆಣ್ಮಕ್ಕಳು ಯಾವ ಮಟ್ಟಕ್ಕೆ ತಮ್ಮ ನೆಚ್ಚಿನ ನಟನ ಸಿನಿಮಾವನ್ನ ವೀಕ್ಷಿಸುವುದರ ಜೊತೆಗೆ ಯಾವ ರೀತಿ ಕುಣಿದು ಕುಪ್ಪಳಿಸಿದ್ದಾರೆ ಅಂತ ಕೇಳಿದ್ರೆ ಇದನ್ನ ನೀವು ಪರದೆ ಮೇಲೆ ನೋಡ್ತಾ ಇದ್ದೀರಾ. ಇದು ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರದಲ್ಲಿ darshan ಅವರ ಮಹಿಳಾ ಅಭಿಮಾನಿಗಳು kariya ಸಿನಿಮಾದ ಹಾಡಿಗೆ ಕುಣಿದು ಕುಪ್ಪಳಿಸಿದಂತಹ ಪರಿ. ಒಂದಿಷ್ಟು ಮಂದಿ ಹೇಳ್ತಾರೆ darshan ಅವರಿಗೆ ಹೆಣ್ಮಕ್ಕಳ ಅಭಿಮಾನಿ ಬಳಗವಿಲ್ಲ ಅಂತ. ಆದ್ರೆ ಇಲ್ಲೇನು, ಇವ್ರು ಯಾರು? ಇನ್ನೊಂದು, ಈ ಹೆಣ್ಮಕ್ಳೇ darshan ಅವರ ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿರೋದು. darshan ಅವರನ್ನ ಯಾರೆಲ್ಲ ಏಕವಚನದಲ್ಲಿ ನಿಂದಿಸಿದ್ರು ಅವರಿಗೆ ಸರಿಯಾಗಿ ಬೆಂಡಿತ್ತಿರೋದು. ಅದೇನೇ ಇರಲಿ, ಇದೀಗ kariya ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ರಾಜ್ಯಾದ್ಯಂತ ಕಾಣ್ತಾ ಇದೆ. ಈ ಪೈಕಿ ಪ್ರಸನ್ನ ಚಿತ್ರಮಂದಿರದಲ್ಲಿ ಜನಜಾತ್ರೆ ನಡೀತಾ ಇದೆ. ಸಿನಿಮಾವನ್ನ ವೀಕ್ಷಣೆ ಮಾಡೋದಕ್ಕೆ ಬಂದಂತ ಹೆಣ್ಮಕ್ಳು ಚಿತ್ರಮಂದಿರದ ಮುಂಭಾಗದಲ್ಲಿ darshan ಅವರ ಹಾಡಿಗೆ ಕುಣಿದು ಕುಪ್ಪಳಿಸ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಗಂಡ್ಮಕ್ಳು ಪರದೆ ಮುಂಭಾಗದಲ್ಲಿ ಕನ್ನಡ ಬಾವುಟವನ್ನು ಹಿಡಿದುಕೊಂಡು ಅಬ್ಬರಿಸಿ ಬೊಬ್ಬರಿತಾ ಇದ್ದಾರೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳು ಕೂಡ ಅಬ್ಬರಿಸಿ ಬೊಬ್ಬೆರೀಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.